Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಮನುಷ್ಯ ಯಾವುದಕ್ಕಾದ್ರೂ ಶಾಣೆತನ ಮಾಡ್ಬೇಕಂತ ಚಪ್ಪಾಳೆ ತಟ್ಲಕ್ಕೆ ಶಾಣೆತನ ಮಾಡಬಾರ್ದು. ಅದ್ರಾಗ ಹೆಣ್ಮಕ್ಳು ಶಾಣೆತನ ಮಾಡಬಾರ್ದು. ಯಾಕೆ ಹೇಳಕತ್ತೀನಿ ಅಂದ್ರೆ, ಮೊನ್ನೆ ಇಲ್ಕಲ್ಲಲ್ಲಿ ಮಹಿಳಾ ಸಮ್ಮೇಳನ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಎಲ್ಲ ಹೆಣ್ಮಕ್ಳು ಚಪ್ಪಾಳೆ ತಟ್ಟಂದ್ರೆ ಒಬ್ಬಾಕಿ ಮಾತ್ರ ಸುಮ್ಮನೆ ಕೂತಿದ್ಲು. ಯಾಕಮ್ಮ ನೀ ಸುಮ್ ಕುಂತಿಯಲ್ಲ, ಚಪ್ಪಾಳೆ ತಟ್ಟವಲ್ಲ ಅಂದೆ ನಾನು. ಅದಕ್ಕೆ ಆ ಹೆಣ್ಮಗಳಂದ್ಲು, ನಿನ್ನ ಮಾತಿಗೆ ನಾ ಸತ್ರು ಚಪ್ಪಾಳೆ ತಟ್ಟಂಗಿಲ್ಲ ಅಂದೆ. ಯಾಕಂತ ಕೇಳಿದೆ, ನಿನ್ನ ಮುಖ ನಮ್ಮ ಮತ್ತಿದ್ದಂಗ ಅದ ಅನ್ಲಕ್ಕೆ. ನಿಮ್ಮ ಮತ್ತೆ ಮುಖ ಕಂಡಾಗ ಏನಾಗಲ್ಲಲ್ರಿ, ಹಂಗಿತ್ತ ಚಪ್ಪಾಳೆ ತಟ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಯಾಕೆ ಕೇಳಕತ್ತೀನಿ ಅಂದ್ರೆ ಈಗಾಗಲೇ ಟೈಮ್ ಭಾಳ ಆಗ್ಯದ. ಇದು ಸಾಹಿತ್ಯ ಸಮ್ಮೇಳನವೋ ಅಥವಾ ಶಿವರಾತ್ರಿ ಕಾರ್ಯಕ್ರಮ ನಂಗೆ ಆಗೈತ್ರಿ ನನಗೆ. ಬೆಳಗಿನ ತನಕ ನಡೆದದು. ಬೆಂಗಳೂರಲ್ಲಿ ಒಂದ್ಸಲ ಕಾರ್ಯಕ್ರಮ ನಡೆದಿತ್ತು. ಸಾಯಂಕಾಲ ಏಳು ಗಂಟೆಗೆ ಪ್ರಾರಂಭ ಆಗಿ ಬೆಳಗಿನ ತನಕ ಏಳು ಗಂಟೆ ತನಕ ಕಾರ್ಯಕ್ರಮ ನಗೆ ಜಾಗರಣೆ ಅಂತೇಳಿ ಮಾಡ್ತಾರೆ ಶಿವರಾತ್ರಿ ಹಬ್ಬದ ದಿವಸ. ಎಲ್ಲ ಕಲಾವಿದರು, ನಾವು ಗೋಪಾಲ್ ಅವರು, ಶ್ರೀಶೈಲ್ ಅವರು, ಎಲ್ಲ ಕಲಾವಿದರು ಅಲ್ಲಿ ಎಲ್ಲ ಭಾಗಿಯಾಗ್ತೀವಿ. ಒಂದು ಐವತ್ತರವತ್ತು ಜನ ಕಲಾವಿದರು ಸಿಗ್ತೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ನನ್ನ ಪಾಳೆ ಬಂದಾಗ ಬೆಳಿಗ್ಗೆ ಐದು ಗಂಟೆ ಮುಂದೆ ಇಬ್ಬರ ಕುಂತಾರೆ. ನನಗೆ ಸಂತೋಷ ಆಯ್ತು. ನನ್ನ ಭಾಷಣ ಕೇಳಕ್ ಕುಂತಿಯಲ್ಲಪ್ಪ, ಭಾಳ ಸಂತೋಷ ಆಯ್ತು ಅಂದೆ. ನಿಮ್ಮ ಭಾಷಣ ಕೇಳಕ್ ಕುಂತಿಲ್ರಿ, ನಿಮ್ಮದಾದ್ಮೇಲೆ ನಂದೈದು ಕಾರ್ಯಕ್ರಮ ಅಂದ್ರೆ ಅವ್ರು. ಅಂದವ್ರು ಬೇರೆ ಯಾರಲ್ಲ, ನಮ್ಮ ಶ್ರೀಶೈಲ್ ಹೂಗಾರು ಗೋಪಾಲ್ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕೆ ಹೇಳಕತ್ತೀನಿ ಅಂತಂದ್ರೆ ಸಮಯ ಭಾಳ ಆಗೈತೆ ನಿಜವಾಗಿ ಹೇಳ್ಬೇಕಾಯ್ತು. ಮುದ್ದೇಬಿಹಾಳ ಕಾರ್ಯಕ್ರಮ ಯಾವಾಗಲೂ ನೆನಪಿನಲ್ಲಿ ಉಳಿಯಂಗಾಗ್ಯಾವ ನಿಜವಾಗಿ ಹೇಳ್ಬೇಕಾಯ್ತಂದ್ರೆ. ಪ್ರಾಣೇಶ್ವರು ನಾವೆಲ್ಲ ಬಂದಾಗ ಮೂರು ಸಲ ಮಳಿ ಬಂತು, ಕಾರ್ಯಕ್ರಮ ವ್ಯತ್ಯಾಸ ಆಯ್ತು. ಇದಾ ಗ್ರೌಂಡ್ನಾಗ ಹಿಂಗೆ ನಡ್ಕೊಂತ ಹೋಗ್ಬೇಕಾ, ಚಪ್ಪಲಿ ಇಲ್ಲೇ ಕಳೆದವ್ರು ನಾನು. ಮಣ್ಣಾಗ ಹುಡುಕಿ ಹುಡಿ ಹುಡುಕಿ ಹುಡುಕಿ ಸಾಕಾಗ್ಬಿಡ್ತು ನಾನು. ಅದಾದ್ಮೇಲೆ ಇವತ್ತು ಬಂದೀನಿ, ಇವತ್ತು ಲೇಟ್ ಆಗಿಬಿಡ್ತು ಕಾರ್ಯಕ್ರಮ. ನಾವು ಎಲ್ಲೆಲ್ಲಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗ್ತೀವೋ ಅಲ್ಲಿ ಕೆಲವೊಂದು ಅನುಭವಗಳಾಗ್ತಾವೆ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಭಾಳ ವಿಚಿತ್ರವಾದಂಥ ಭಾಷೆ. ನಮ್ಮ ಮಂದಿ ನಮ್ಮ ಭಾಷೆನೇ ತಿಳಿಯಂಗಿಲ್ಲ. ಇಲ್ಲೇ ನಿಮ್ಗೆ ಎಡು ಬಿದ್ರೆ ನಿಮ್ಮ ನೆಕ್ಸ್ಟ್ ಡಿಸ್ಟಿಕ್ ಯಾದಗಿರಿ ಡಿಸ್ಟಿಕ್ ಸಿಗ್ತದೆ ನಿಮ್ಗೆ. ನಮ್ಮ ಭಾಷೆ ಬೇರೆ ಅದ, ನಿಮ್ಮ ಭಾಷೆ ಬೇರೆ. ನಮ್ಮ ಕಡೆಗೆ ನೋಡ್ರಿ ನೀವು ಏನಂತಲ್ಲ, ಎಲ್ಲಿಂದ ಬಂದಿ ಅಂತ ಕೇಳಂಗಿಲ್ಲ ಅವ್ರು. ಎಲ್ಲೇಶ್ ಬಂದ್ಯಪ್ಪ ಅಂತ. ಎಲ್ಲೇಶ್ ಬಂದೆ ಅಂದ್ರೆ ಅವ ಏನಂತಾನೆ, ಕಲ್ಲೇಶ್ ಬಂದಿನ ಅಂತ. ನಾವು ಕಲ್ಲೇಶ್ ಯಾಕೆ ಬರಕ್ ಹೋಗಿದ್ದು, ಅಲ್ಲೇಶ್ ಬರ್ಬೇಕಲ್ಲ ಅಂತೀವ ಅಂತ. ಇದು ನಮ್ಮ ಯಾದಗಿರಿ ಭಾಷೆ ಇದು. ಇನ್ನ ಬೀದರ್ ಕಡೆಗೆ ಹೋದ್ರೆ, ಗುಲ್ಬರ್ಗ ಕಡೆಗೆ ಹೋದ್ರೆ ಅಲ್ಲಿ ಭಾಷೆ ಚೇಂಜ್ ಆಗ್ತದೆ. ನೀ ಬಿ ಬಂದಿರಿ ಅಂತಾರೆ. ಹ್ಞೂ ನಾ ಬಿ ಬಂದೀವಿ ಅಂತೀವಿ ನಾವು. ಪ್ರಾಣೇಶ್ ಬಿ ಬಂದಾರ, ಹ್ಞೂ ಪ್ರಾಣೇಶ್ ಬಿ ಬಂದಾರ. ಆ ಡುಮ್ಮನು ಬಂದ ನಾನು ಅಂತ ಕೇಳ್ತಾರೆ ಇವ್ರಿಗೆ. ಹ್ಞೂ ಅವರು ಬಂದಾರ ಅಂತ ಹೇಳ್ತಿರ್ತೀವಿ. ಅವ್ರು ಅಲ್ಲಿ ಭಾಷೆ ಬೇರೆ ಅದು. ಬೀದರ್ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿ ನಮ್ಮ ಶ್ರೀಶೈಲ ಅವರು ಸಾಯಂಕಾಲ ಎಂಟು ಗಂಟೆ ಬಂದು ಕರ್ಕೊಂಡು ಹೋಗ್ತು ಅಂತಂದ್ರು. ಅದು ಸುಳ್ಳು ಅಂತ ನಮ್ಗೆ ಗೊತ್ತಾಯ್ತು ಆಮೇಲೆ ನಮ್ಗೆ ಅದು ಆ ಮತ್ತೆ ಬೇರೆ. ಅಲ್ಲಿ ಏನಂದ್ರು, ಸಾಯಂಕಾಲ ಎಂಟು ಗಂಟೆ ಬಂದು ನಿಮ್ಗೆ ಹೋಯ್ತೀವಿ ಅಂದ್ರು.
ಬೀದರ್ದಾಗ. ನಾನು ಸತ್ಯ ಅಂದ್ರೆ ಒಯ್ಲಕ್ಕೆ ಅಂದೆ ನಾನು. ಇಲ್ಲ ರೀ, ನಮ್ಮ ಕಡೆಗೆ ಕರ್ಕೊಂಡು ಹೋಗ್ಲಕ್ಕೆ ಒಯ್ತೀವಿ ಅಂತಂತಾರಂದ್ರು. ಏಪ್ಪು ಎಂಥ ಭಾಷೆ ಅದಲ್ಲ ಅನ್ಕೊಂಡೆ ನಾನು. ಬೆಳಗಾಂ ಕಾರ್ಯಕ್ರಮ ಕೊಡ್ಲಕ್ಕೆ ಹೋಗಿವಿ, ನಿಮ್ ತೊಗೊಂಡು ಹೋಗ್ಲಕ್ಕೆ ನಾಲ್ಕು ಮಂದಿ ಬರ್ತೀವಿ ಅಂದ್ರೆ ಅವ್ರು. ಇವು ಸಜ್ಜಾಗೆ ವಯ ನನಗೈತಿ ನನಗೆ ಹಿಂಗೈತಿ. ಉತ್ತರ ಕರ್ನಾಟಕ ಭಾಷೆ ಅಷ್ಟು ಸುಲಭ ಇಲ್ಲ. ಅಳಿಯ ಮಾವನ ಮನೆಗೆ ಬಂದಾನ, ಮಾವ ಒಳಗೆ ಬಂದ ತಕ್ಷಣ ಅಳಿಯಾಗ ಏನು ಅನ್ಬೇಕು, ಎದಕ್ಕೆ ಬಂದೆ ಅಂತ ಕೇಳಿದ. ಸಿಟ್ಟು ಬಂತು ಮಾವಗ, ಎದಕ್ಕೆ ಬಂದೆ ಅಂತ ಕೇಳ್ತಾನೆ ಅಂತ ತಿಳ್ಕೊಂಡು ವಾಪಸ್ ಹೋಗ್ಲಕ್ಕಿದ್ದ ಅಳಿಯ. ಅವ್ರ ಅತ್ತಿ ಒಳಗಿದ್ದು ಬಂದು ಮಾವು ಬೈದ್ಲಿ, ಎಂತ ಹುಚ್ಚಿದಿ ನೀನು, ತನ್ನ ಗಂಡಕ್ಕೆ ತಾ ಬೈಕೊಡ್ಲಿ, ಎಂತ ಹುಚ್ಚಿದಿ, ಎದಕ್ಕೆ ಬಂದೆ ಅಂತ ಕೇಳ್ತಿಲ್ಲ ಅಳಿಯಾಗ ಅಂತಂದಾಗ ಮಾವನ್ನ ನಾ ಏನು ಅನ್ಬಾರ್ದು ಅಂತೀನಿ ಅವನಿಗೆ. ಎದಕ್ಕೆ ಬಂದೆ ಅಂದ್ರೆ ಬಸ್ಸಿಗೆ ಬಂದೆ, ಟೆಂಪೋಗೆ ಬಂದೆ, ಜೀಪಿಗೆ ಬಂದೆ, ಹಿಂಗೆ ಕೇಳಿ ನನ್ನ. ಉತ್ತರ ಕರ್ನಾಟಕ ಭಾಷೆ ಅಷ್ಟು ಸುಲಭ ಅಲ್ಲ. ಈ ಕಡೆ ನಮ್ಮ ತಾಳಿಕೋಟೆ ಹುಡುಗ ಮೈಸೂರು ಹುಡುಗಿಗೆ ಲಗ್ನ ಆಗ್ಯಾನ್ರಿ, ಲವ್ ಮ್ಯಾರೇಜ್ ಆಗ್ಯಾನ. ಅವ್ರ ಭಾಷೆಗೂ ನಮ್ಮ ಭಾಷೆಗೂ ತದ್ವಿರುದ್ಧ. ನಾವು ಚುಕ್ಕೊಳಂತ ನಾವಂತೀವಿ, ಚುಕ್ಕೊಳ ಅಂದ್ರೆ ಆ ಮಂದಿಗೆ ಏನು ಗೊತ್ತಾಗ್ಬೇಕು? ಇನ್ನು ಕಲಬುರಗಿ ಕಡೆಗೆ ಪಾರ್ಗಳು ಅಂತಾರೆ, ಪಾರ ಪೋರಿ ಅಂತಾರೆ. ನಮ್ಮ ಪಾರ ಇಲ್ಲ, ಪಾ ಬಾಜು ಮನಿ ಪೋರಿ ಜೊತೆ ಹೊಡೆಯೋದಂತಾರೆ ಕೆಲವು ಜನ. ಈ ಭಾಷೆ ಅವ್ರಿಗೇನು ಗೊತ್ತಾಗ್ತದ? ಹೊಸ ಮಂದಿ ಪಡಸಾಲೆ ಕುಂತಾರೆ, ಹೆಂಡತಿ ತೋರ್ ಮನೆಯವರು ಗಂಡನ ಮನೆಗೆ ಬಂದು ಒಮ್ಮೆ ಗಂಡ ಎದ್ದು ಹೋಗ್ಲಿಕ್ಕೆ ಚಾಲು ಮಾಡಿದ. ಈ ಹುಡುಗಿ ಮೈಸೂರು ಹುಡುಗಿ ಇದ್ಲಲ್ರಿ ಮದುಮಗಳು, ಮೈಸೂರು ಭಾಷೆದಾಗ ಕೇಳಿದ್ಲು, ಎಲ್ಲಿಗೆ ಹೋಗ್ತಾ ಇದ್ರ ಅಂತ ಕೇಳಿದ್ಲು. ಅವ ಗಂಡ ನಮ್ಮ ಕಡೆ ನೋಡ್ರಿ ಉತ್ತರ ಕರ್ನಾಟಕ ಟಾಯ್ಲೆಟ್ ಹೋಗ್ಬೇಕಾಗಿತ್ತವ, ತೆಂತಣ್ಣ ಹೊಂಟೀನಿ ತೆಂತಣ್ಣ ಅಂದ. ತೆಂತಣ್ಣ ಅಂದ್ರೆ ಆಕಿ ಗೊತ್ತಿಲ್ಲ, ನಾನು ಬರ್ತೀನಿ ಅಲ್ಲಕ್ಕಿ ಬರೋದಕ್ಕೆ ಏನಂತ ತಿಳ್ಕೊಂಡು ಹಂಗೆಲ್ಲ ಬರಕ್ ಹೋಗ್ಬೇಡ ಸುಮ್ ಕೂಡ ಅಂದ. ಅವ್ರ ಅತ್ತೆ ಅನ್ಬೇಕು, ಮನೆ ಕುಂತು ಕುಂತು ಬೇಸರ ಆಗ್ಯದಪ್ಪ ನಾನು ಬರ್ತೀನಿ ಅನ್ಬೇಕ. ಏ ಕೋಡಿ ಸುಮ್ ಕೂಡ ಅಂದ. ಕೋಡಿ ಅಂದ್ರೆ ಅವಕ್ಕೂ ಗೊತ್ತಾಗಲ್ಲ ಪಾಪ. ಅವ್ರ ಅತ್ತಿ ಇನ್ನೊಂದು ಮಾತಂದ್ಲ, ಎರಡು ನಿಮಿಷ ಟೈಮ್ ಕೊಡು, ಸೀರೆ ಚೇಂಜ್ ಮಾಡ್ಕೊಂಡ್ ಬರ್ತೀನಲ್ಲ ಅಂತ ಆಕಿ. ಇವೊಂದ ನಾನು ಪಿಕ್ನಿಕ್ ಹೊಂಟಿನ ಏನಂತ. ಆ ಹಿಂಗ ಉತ್ತರ ಕರ್ನಾಟಕದವ್ರು, ಅದ್ರ ಉತ್ತರ ಕರ್ನಾಟಕ ಜನ ಅಪ್ಪಟ ಕನ್ನಡ ಅಭಿಮಾನಿಗಳು ಬಂದವರು ನಾವು. ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ, ಆದ್ರೂ ರಾತ್ರಿ ಎಂಟು ಗಂಟೆ ಆದ್ಮೇಲೆ ಎಲ್ಲರೂ ಇಂಗ್ಲೀಷಲ್ಲಿ ಮಾತಾಡ್ತೀವಿ, ಆ ಮಾತು ಬೇರೆ. ಇಂಗ್ಲೀಷ್ ಬರಂಗಿಲ್ಲ ನಮ್ಗೆ. ನಮ್ಗೆ ನಾವು ಮೀಡಿಯಂ ಕ್ಲಾಸ್ ಜನ. ಈ ದೊಡ್ಡ ದೊಡ್ಡ ಲಾಡ್ಜ್ನಾಗ ಉಳಿಸ್ಬಾರ್ದು ನಮಗೆಲ್ಲ. ಇವತ್ತು ಮೀಡಿಯಂ ಲಾಡ್ಜ್ನಾಗ ಇದ್ದೀವಿ ನಾವು, ಸಂಪನ್ನವಾಗಿದ್ದೀವಿ. ಸ್ಟಾರ್ ಹೋಟೆಲ್ ಇಳಿಸ್ತಾರೆ. ಹೌದು, ಗಾದಿಗಳು ಇಷ್ಟು ಮೆತ್ತಗಿರ್ತಾವ, ಮಕ್ಕೊಂಡವ್ನ ಒಳಗೆ ಹೋಗ್ತಾನವ. ನರಸಿಂಹ ಜೋಶಿ ಮೊನ್ನೆ ಬಾಗಿಲು ಕೊಡ್ದಾಗ ಇಳಿಸ್ಯಾರ, ಒಳಗೆ ಹೋಗ್ಬಿಟ್ಟ. ನಾಲ್ಕು ಮಂದಿ ಬಂದು ಎಬ್ಸಿದ್ರ ಅವನಿಗೆ, ಯಾಕೆ ಸಿಕ್ಕಾಕೊಂಡ್ಬಿಡ್ತಾನೆ. ಸ್ಟಾರ್ ಹೋಟೆಲ್ ಇನ್ನೊಂದು ಬಜಿ ಐತ್ರಿ, ಚಹಾ ತೊಗೊಂಬಂತ ಅಂತೀವಲ್ಲ, ನಮ್ಮ ನಮ್ಮ ಕಡೆಗೆ ಸ ಕೇಟಿ ತಂದ್ಬಿಡ್ತಾರೆ, ಪಟ್ನ ಅಂತ ಕೇಟಿ ಚಹಾ ತಂದ್ಕೊ ತಂದು ಕೊಟ್ಬಿಡ್ತಾರೆ. ನಮ್ಗೇನು ಅನ್ಸಂಗಿಲ್ಲ. ಚಹಾ ತೊಗೊಂಬಂದ್ರೆ ಅವು ಕೇಟ್ಲಿ ಗೀಟ್ಲಿ ಹಿಂಗೆ ಹಿಡ್ಕೊಂಡು ಬಂದವು. ಸ್ಟಾರ್ ಹೋಟೆಲ್ ಹಿಂಗೆ ಟೊಪ್ಪಿ ಇಟ್ಕೊಂಡು ಬಂದ. ಅವ್ನ ಮುಂದೆ ನಾನೇ ವೇಟ್ರಿ ಕಣ್ಣಾಗತ್ತೆ, ಎಲ್ಲಿ ಸೂಟು ಬೂಟ್ ಹಾಕೊಂಡು ಬಾರಿ ಬಂದಲ್ಲ ಅಂದೆ ನಾನು. ಏಯ್ ಚಹಾ ಗೀ ಭಾರಿ ಮಾಡ್ಕೊಂಡ್ ಬಂದ ಅಂತ ತಿಳ್ಕೊಂಡು ಚಹಾ ಹಾಕ್ರಂದೆ ನಾನು. ಹಾಕಿದ. ಬಿಸಿನೀರದ ಚಾನೇ ಇಲ್ಲ, ಚಹಾ ಎಲ್ಲ ಅಂದೆ. ಏ ಸ್ಟಾರ್ ಹೋಟೆಲ್ ಸರ್, ನೀವು ಮಾಡ್ಕೋಬೇಕಂದ.
ಎಲ್ಲಿ ಚಾ ಪುಡಿ ಎಲ್ಲ? ಏ ಇಲ್ಲ ಐತ್ ನೋಡ್ರಿ, ಹಾಲಿನ ಪುಡಿ, ಚಾ ಪುಡಿ, ಸಕ್ಕರೆ ಎಲ್ಲೊಟ್ಟಾದ ಹಾಕೊಂಡು ಕಲ್ಸ್ಕೊಂಡು ಕುಡಿ ಅಂದ. ಮತ್ತೆ ನೀ ಏನು ಮಾಡಿದಂಗೆ ಐತಂದೆ ನಾನು. ಎಲ್ಲೊಟ್ಟು ನಾನೇ ಮಾಡ್ಕೊಂಡಂಗೆ ಐತ್ರಿ. ಮತ್ತೇನು ಬೇಕಂತ ಕೇಳಿದೆ. ನನಗೆ ಬಜ್ಜಿ ತಿನ್ಬೇಕನ್ಸಕತ್ತಿ, ಮಿರ್ಚಿ. ನನಗೆ ಹಂಚಿಕೆ ಆಗ್ಬಿಡ್ತು. ಎಲ್ಲಿ ಕಡ್ಲಿಟ್ಟು ಎಣ್ಣೆ ಸ್ಟೌವು ಮೆಣಸಿನಕಾಯಿ ತಂದಿಟ್ಟಂದ್ರೆ ತುಂಬ ಬಿಚ್ಕೊಂಡು ನಾ ಎಲ್ಲಿ ಕೂಡ್ಲಿ, ಉಳ್ಳಾಗಡ್ಡಿ ಕೊಯ್ಕಂತ ಕೂಡ್ಲಿ ಅಂತಂದು, ಯಪ್ಪ ಏನ ಮಾಡ್ಕೊ ಹೋಗಂತೇಳಿ ನಾ ಇಲ್ಲೇ ಸಾದಾ ತಟ್ಟಿ ಹೋಟೆಲ್ಲೇ ತಿಂದು ಬರ್ತೀನಿ ಅಂತೇಳಿ ತಿಂದು ಬಂದಿದ್ದೆ. ಬಂಧುಗಳೇ, ಎಲ್ಲೆಲ್ಲಿ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗ್ತೀವಿ ಅಲ್ಲೆಲ್ಲ ಅನುಭವಗಳಾಗ್ತಾವೆ. ನಾವು ದೇಶ ವಿದೇಶಗಳಲ್ಲಿ ಹೋಗಿವಿ ಅಂತೇಳಿ ನಮ್ಮ ಗೋಪಾಲ್ ಅವರು ಮತ್ತು ಶ್ರೀಶೈಲ ಅವರು ಹೇಳಿದರು. ನಿಜವಾಗಿ ಹೇಳ್ಬೇಕಂದ್ರೆ ಗಂಗಾವತಿ ಪ್ರಾಣೇಶ್ವರ ಆಶೀರ್ವಾದ ಇದುವರೆಗೆ ಒಂಬತ್ತು ದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದು ಬಂಧುಗಳೇ, ಅದು ನಮ್ಮ ಗುರುಗಳಿಗೆ ಸಲ್ಲಬೇಕು. ನಮ್ದು ಯಾದಗಿರಿ ಜಿಲ್ಲೆ, ನಮ್ಮ ಚಳಿಗೇರವರು ಇಲ್ಲಿ ಮುದ್ದೇಬಿಹಾಳದ ನಮ್ಮ ಮಾವರ ಇರ್ಬೇಕು. ನಮ್ದು ಹತ್ತಿಗೂಡ್ರು, ಊರ ಹೆಸರು ಹತ್ತಿಗೂಡ್ರು. ಫಸ್ಟ್ ಟೈಮ್ ದುಬೈದಿಂದ ಫೋನ್ ಬಂದಾಗ ನನಗೆ ಬಹಳ ಖುಷಿ ಆಗಿಬಿಡ್ತು. ದುಬೈ ಬಂದು ಕಾರ್ಯಕ್ರಮ ಕೊಡ್ಬೇಕಂತಾಗ ನನ್ನ ಕಣ್ಣಲ್ಲಿ ನೀರು. ಯಾಕಂದ್ರೆ ಒಂದು ಟೈಮು ಭಾಳ ಕೆಟ್ಟ ಟೈಮ್ ಇತ್ತು ಮನುಷ್ಯಾಗ, ಬಡತನ ಅನ್ನೋದು ಭಾಳ ಅಂಟಿಕೊಂಡ್ಬಿಟ್ಟಿತ್ತು. ಬಸ್ ಚಾರ್ಜ್ ದುಡ್ಡಿದ್ದಿಲ್ಲ ನನಗೆ. ಅಂತ ಸಮಯದಲ್ಲಿ ದುಬೈದಿಂದ ಫೋನ್ ಬಂತು, ಮಾಮನ್ಯಾರ ದುಬೈಗೆ ಬಂದು ಕಾರ್ಯಕ್ರಮ ಕೊಡ್ಬೇಕಂದಾಗ ಭಾಳ ಸಂತೋಷ ಆಗಿಬಿಡ್ತು ನನಗೆ. ನಮ್ಮ ಹತ್ತಿ ಹುಡುಗ ಜನಕ್ಕೆಲ್ಲ ಖುಷಿ ಆಗ್ಬಿಡ್ತು, ಏನಪ್ಪಾ ನಮ್ಮ ಹಳ್ಳಿ ಹುಡುಗ ಇಡೀ ದುಬೈದಲ್ಲಿ ಹೋಗಿ ಕಾರ್ಯಕ್ರಮ ಕೊಡ್ತಾನೆ ಅಂತಂದು ಇಡೀ ಹಳ್ಳಿ ಜನ ಬಂದು ಸನ್ಮಾನ ಮಾಡಿದ್ದಾರೆ. ನನ್ನ ಹೆಂಡತಿ ನಾನೇನು ಕಡಿಮೆ ಲೆಕ್ಕಕ್ಕೆ ಆರತಿ ಮಾಡಿ ತಿಳ್ಕಟ್ಟು ಕಳ್ಸಕತ್ತಿಲ್ಲ ಆಕೆ. ಆಕಿನ ಭಾವನೆ ಹೆಂಗಿತ್ತಂದ್ರೆ, ಈ ಅಮರ್ನಾಥ ಹತ್ರ ಹೋಗ್ತಾರೆ ನೋಡ್ರಿ, ಬಂದ್ರೆ ಬಂದ ಇಲ್ಲಂದ್ರೆ ಇಲ್ಲ ಅನ್ನೋ ಲೆಕ್ಕಕ್ಕೆ ಹಂಗೆ ಕಳ್ಸಕತ್ತಿಲ್ಲ. ನಾನು ಬರ್ತೀನಿ ಅಂತಂದೆ ನಾನು. ಏ ಬಾ ಬಿಡು, ನಾನು ಕೆಲಸ ನಾನು ಮಾಡ್ತೇನೆ ಆಯ್ತಂತಂದು ಆಕಿನ ತಿರುಗ ಆಕಿನ ಕಡೆ ತಿರುಗ ಹಚ್ಕೊಂಡು ನಾನು ಬೆಂಗಳೂರು ಏರ್ಪೋರ್ಟ್ಗೆ ಹೋದೆ. ಹೋದ ತಕ್ಷಣ ದೇವ್ನಂತ ಒಂದು ವಿಮಾನ ಬಂದು ನಿಂತೆ. ಯಪ್ಪೋ ಎಂತ ದೊಡ್ಡದಲ್ಲ ಅನ್ಕಂಡೆ ನಾನು. ಮ್ಯಾಲ ಹೋದ ಈಟ ಕಾಣಿಸ್ತದೆ, ಭಾಳ ದೊಡ್ಡದಿತ್ತು. ಒಂದು ಒಂದು ಕಾನ್ಫಿಡೆಂಟ್ ಎದ್ಕೊಂತ ಹೋಗ್ಲಕತ್ತಿದ್ದೆ ನಾನು ಸಂತೋಷದಿಂದ. ಆ ಸಂತೋಷ ಇದ್ದದ್ದು ಭಯ ಆಗಿ ಕನ್ವರ್ಟ್ ಆಗಿಬಿಡ್ತೀನಿ ನಾನು. ಈ ವಿಮಾನ ಮ್ಯಾಲ ಡಮ್ ಅಂತಂದ್ರೆ ಹೆಂಗಪ್ಪ ನೋಡ್ರಿ, ಬಸ್ನಾಗ ಟ್ರೈನಾಗ ಆಕ್ಸಿಡೆಂಟ್ ಆದ್ರೆ ಹೆಣ ಆದ್ರೆ ಮನೆಗೆ ಬಂದ್ಬಿಡ್ತಾವು. ಇದು ಮ್ಯಾಲ ಡಮ್ ಅಂತ ಹೆಣ ಸದ್ಯ ಸಿಗಂಗಿಲ್ಲ. ಅದ್ರಾಗ ನನ್ನ ಹೆಣ ಸಿಗೋದು ಭಾಳ ಕಷ್ಟ ಐತಿ. ಯಾವ್ದೊಂದು ಪೈಪ್ ಇರ್ಬೇಕಂತ ಬಿಟ್ಟು ಹೋದ್ರೆ ಹೆಂಗ ಅಂತ ನನ್ನ ಲೆಕ್ಕಾಚಾರ. ಹಂಚ್ಕೊಂತ ಹಂಚ್ಕೊಂತ ಹೋದೆ. ಅಲ್ಲಿ ಸು ಗೇಟಿಗೆ ಇಬ್ಬರು ಸುಂದರವಾದಂಥ ಗಗನ ಸಖಿಯರು ನಿಂತಿದ್ರು. ನೋಡಿದೆ, ಮನಸ್ಸು ನಿರಮ್ಮ ಅನ್ಸ್ಬಿಡ್ತೆ ನನಗೆ. ನೀವು ತಿಳ್ಕೊಂಡಾಗಲ್ಲೇ ಅಪ್ಪ ಅದು. ಇಂಥ ಹೆಣ್ಮಕ್ಳು ಇಲ್ಲಿ ಓಡಾಡಕತ್ತಿರ ಗಂಡು ಮಗಾಗಿ ನಾನು ಅನ್ಸ್ಬಾರ್ದು ಅಂತ ಅನ್ಕೊಂಡೆ ನಾನು. ಹೋಗಿ ನಾನು ಸೀಟಿಗೆ ಕುಂತೆ, ಕಣ್ಣು ಮುಚ್ಚಿದ್ದೆ, ಯಾರೋ ಬಂದು ಭುಜ ತಟ್ಟಿದಂಗೆ ಆಯ್ತು. ನನಗೆ ಅಂಜಿಕೆ ಆಗ್ಬಿಡ್ತು ನನಗೆ. ಈ ಮಂಗಳ ಮುಖಿಯರು ಎಲ್ಲಿನ ಬಂದ್ರೆ ಬನಿಸ್ಬಿಡ್ತೀನಿ ನನಗೆ. ಮಾಮ ರೊಕ್ಕ ಕೊಡು ರೊಕ್ಕ ಕೊಡು ಅಂತೇಳಿ ಬಂದು ಎಬ್ಬಿಸ್ತಿರ್ತಾರೆ ಬಸ್ನಾಗ ಟ್ರೈನಾಗ. ಕಣ್ಣು ತೆಗೆದು ನೋಡಿದೆ, ಗಗನ ಸಖಿ ನಿಂತಿದ್ಲು. ನಾನು ಇಂಗ್ಲೀಷ್ ಬರ್ದಿದ್ರು ಕೂಡ ಎಸ್ ಅಂದೆ ನಾನು. ಯಾಕಂದ್ರೆ ಬಿಟ್ಟು ಕೊಡಬಾರ್ದು ನೋಡ್ರಿ ನಾವು. ಎಸ್ ಅಂದ ತಕ್ಷಣ ಆಕಿ ಕನ್ನಡ ಆಕಿ ನನ್ನ ದೈವಕ್ಕೆ, ಸರ್ ಪ್ಲೀಸ್ ಬೆಲ್ಟ್ ಹಾಕ್ಯಾರ ಅಂದ್ರು. ನಾನಂದೆ, ಇಲ್ಲಮ್ಮ ನಾ ಪ್ಯಾಂಟ್ ಅಷ್ಟು ಹಾಕಿದ್ರೆ ಬೆಲ್ಟ್ ಹಾಕಂಗಿಲ್ಲ ನಾನು. ಸರ್ ನಿಮ್ಮದು ಪ್ಯಾಂಟಿನ ಬೆಲ್ಟ್ ಅಲ್ಲ ಸರ್, ಸೀಟಿನ ಬೆಲ್ಟ್ ಹಾಕೋರಿ. ವಿಮಾನ ಮ್ಯಾಲ ಹೋಗೋ ಮುಂದಾಗ ಇಳೆ ಮುಂದಾಗ ಬಕ್ ಬರ್ಲಿ ಬೀಳ್ಬಾರ್ದ ಲೆಕ್ಕಕ್ಕೆ ಹಾಕ್ತಾರ, ಹಾಕೊಂಡು ಕೂಡ ಅಂತಂದ್ರು. ಆಯ್ತು, ನಾನು ಇಷ್ಟು ಹೇಳಕತ್ತೇಳಿ ಹೆಣ್ಮಗಳು ಅಂತ ತಿಳ್ಕೊಂಡು ಹಾಕೊಂಡು ಕುಂತೆ ನಾನು. ಹಿಂಗೆ ವಿಮಾನ ಟೇಕ್ ಆಫ್ ಆಗೋ ಮುಂದೆ ನನಗೇನು ಅನ್ಸ್ಲಿಲ್ಲ. ಈ ನಾಗರ ಪಂಚಮಿ ಟೈಮ್ನಾಗ ಜೋಕಾಲ ಕುಂತೋದಂಗೆ ಆಯ್ತು ನಾನು. ಮ್ಯಾಲ ಹೋದ್ಮೇಲೆ ನಿಂತು ಬಿಡ್ತು. ಯಾಕ್ರಿ ದಾಬಕ್ ಸ್ಟಾಪ್ ಅದ ಅಂದೆ ನಾನು.
ಇಲ್ಲೇ ಲಾಭ ಇರ್ತದೆ ರೀ, ಕುಡಿಯೋದಕ್ಕೆ ತಿನ್ನೋದಕ್ಕೆ ಏನು ಬೇಕು ಇಲ್ಲೇ ಕೊಡ್ತಾರೆ, ಸುಮ್ ಕೊಡು ಅಂತಂದು ಸುಮ್ ಕುಂತ. ಅದಾದ್ಮೇಲೆ ಆಕೆ ಗಗನಸಖಿ ಹಿಂದಕ್ಕೆ ಹೋದ್ಲು, ಇನ್ನೊಬ್ಬ ಗಗನಸಖಿ ಮುಂದಕ್ಕೆ ಬಂದ್ಲು. ಅವಾಗ ಟಿ ವಿ ಅನೌನ್ಸ್ಮೆಂಟ್ ಸ್ಟಾರ್ಟ್ ಆಯ್ತು. ಏನಂತೇಳಿ, ಈ ವಿಮಾನ ಅಪಘಾತ ಆಗೋ ಸಮಯ ಬಂದಾಗ ಈ ವಿಮಾನದಿಂದ ನಾವ್ ಹೆಂಗೆ ಜಿಗಬೇಕು, ಸೂಟ್ ಸೂಟ್ ಹಾಕೊಂಡು ಹೆಂಗೆ ಜಿಗಬೇಕು, ಪ್ಯಾರಾಶೂಟ್ ಹಾಕೊಂಡು ಹೆಂಗೆ ಜಿಗಬೇಕು, ಏನು ಅಭಿಷೇಕ ನೋಡ್ಬಾರ್ದು ಅವನು ನುಡಿಯಕೈತವು. ಕೆಳಗೆ ನೋಡ್ಬಿಟ್ಟಾಗ ಅಷ್ಟೊತ್ತಿಗೆ ಭೂಮಿ ಕೆಳಗೆ ಏನು ಕಾಣಲಾರ್ದಂಗೆ ಒಟ್ಟು ಜಲ್ಲ ಅಂದಂಗಾಗಿ ಟಾಯ್ಲೆಟ್ಗೆ ಹೋಗ್ಬೇಕು ಅನಿಸ್ತಾನೆ. ಎದ್ದು ನಿಂತ ಆ ಹೆಣ್ಮಗಳಿಗೆ ಹಿಂಗಂದಕ್ಕೆ ಗಗನಸಖಿ ಚೇಂಜ್ ಆಗಿಲ್ಲ, ಆಕಿ ಗೊತ್ತಾಗ್ಲಿಲ್ಲ. ನೋಡಮ್ಮಂತ ಹಿಂಗಂದೆ ನಾನು, ಅದನ್ನು ಗೊತ್ತಾಗ್ಲಿಲ್ಲ. ಪುಣ್ಯಾತ್ಕೀತಿಗೆ ಎರಡು ನಿಮಿಷ ಬಿಟ್ಟು ಟಾಯ್ಲೆಟ್ ಅಂತೇಳಿ ಹಿಂಗೆ ಹಿಂಗೆ ತೋರಿಸಿದ್ಲು. ಒಳಗೆ ಹೋದೆ. ಒಳಗೆ ಹೋದ ತಕ್ಷಣ ಇಷ್ಟ ಇಷ್ಟು ಟಾಯ್ಲೆಟ್ ರೀ, ಮಟ್ಟ ಎಷ್ಟು ಚಂದ. ನಮ್ಮ ನರಸಿಂಹ ಜೋಶಿ ಅವ್ರು ಹೆಂಗೆ ಹೋಗಿ ಬಂದ್ರೆ ಇನ್ನೂ ತಿಳಿಯೋದಂಗೆ ನಮ್ಗೆ ದಪ್ಪಿದ್ದವರು. ಒಳಗೆ ಹಿಂಗೆ ನಾನು ಒಳಗೆ ಹೋದೆ, ಎರಡು ಮಡಕಿ ಮಡಚಿ ಮಡಚಂತ ಸಿಸ್ಟಮ್ ಇತ್ತು. ಹಿಂಗೆ ಮಡಿಚಿ ಬಾಗಿಲು ಮುಚ್ಚಿದೆ. ಮುಚ್ಚಿದ ತಕ್ಷಣ ಚಿಲಕ ಹುಡುಕಾಡ್ತೀನಿ, ಚಿಲಕ ಸಿಗೋದು ನಾನು. ಅಲ್ಲಿ ಬಟನ್ ಒತ್ತಬೇಕು, ಚಿಲಕ ಬೀಳ್ಬೇಕು. ಎಲ್ಲೆಲ್ಲೆಲ್ಲೆಲ್ಲಿ ಚಿಲಕ ಸಿಗ್ಲಿಲ್ಲ. ವಿಮಾನ ಗಾಡಿ ಎಲ್ಲ ಸೌದಾಡಿದೆ ನಾನು, ಚಿಲಕನೇ ಸಿಗ್ಲಿಲ್ಲ ನನಗಿದ್ರ. ಅರ್ಜೆಂಟ್ ಆಗತ್ತು ಒಂದು ಐಡಿಯಾ ಮಾಡಿದೆ ನಾನು. ವೆಸ್ಟರ್ನ್ ಸ್ಟೈಲ್ ಕಮೋಡ್ ಇತ್ತಲ್ರಿ, ಅದ್ರ ಮೇಲೆ ಕೂತ್ಕೊಂಡು ಬಾಗಿಲು ಕಾಲು ಒತ್ತಿದೆ ನಾನು. ನೋಡಮ್ಮ ಏನಾಗ್ತದೆ ಆಗ್ಲಿ ನೋಡಮ್ಮ ಅಂತಂದು. ಬಂದ ಮಂದಿ ದಬಲ ಚಾಲ್ ಮಾಡಿದ್ರು. ನಾನು ಸ್ವಲ್ಪ ಶಕ್ತಿ ಜಾಸ್ತಿ ಆಗಿದೆ. ಅವ ಬಂದ ಒಬ್ಬ ಏನನ್ಬೇಕ್ರಿ, ಜಾಮ್ ಆಗ್ಯದ್ರೇ ಇದು ಟಾಯ್ಲೆಟ್, ಓಸ್ ಮಂದಿ ಬಂದ್ಬಿಡ್ರ ಅನ್ಬೇಕ. ಒಂದು ಹದಿನೈದು ಇಪ್ಪತ್ತು ಮಂದಿ ಬಂದು ತಬ್ಲಕ್ ಚಾಲ್ ಮಾಡಿದ್ರು. ಏ ಭಾಳ ಹೊತ್ತು ಬಿಟ್ರೆ ಇದು ಅನಾಹುತ ತಿಳ್ಕೊಂಡು ಒಳಗೆ ಕುಂತಲ್ಲೇ ಹಳ್ಳಿ ಲೆಕ್ಕಕ್ಕೆ ನಾನು ಅಂದೆ ನಾನು. ಅವ್ರಿಗೆ ಗೊತ್ತಾಯ್ತು ಯಾವನೋ ಉತ್ತಮ ಬಂದಂಗೆ ಕಾಣಿಸ್ತಾನ, ಫಸ್ಟ್ ಟೈಮ್ ಬಂದದ್ದು ಕ್ಯಾಂಡಿಡೇಟ್ ಇದಂತಂದು ಕೈ ಬಿಟ್ಟು ಹೋದ್ರು. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡ ಮೇಲೆ ಅಲ್ಲಿ ಒಂದು ಹೆಬ್ಬೆಟ್ಟು ಚಿಹ್ನೆ ಇತ್ತು, ಒತ್ತರ ಅಂತಂದು ಪ್ರೆಸ್ ಅಂತೇಳಿ ಒಂದು ಚಿಹ್ನೆ ಇತ್ತು. ನೋಡಮ್ ಏನು ಬಟನ್ ಐತಿ ಒತ್ತು ಅಂತಂದ್ರೆ ಅಂತ ತಿಳ್ಕೊಂಡು ಒತ್ತಿಬಿಟ್ಟೆ ನಾನು. ವಿಮಾನದಾಗಲಿ ಭೌ ಅಂತ ಶಬ್ದ ಬಂತು. ಸತ್ನೆ ಬಂದೆ ನಾನು. ಏನಾಯ್ತು ಬಿಡು, ವಿಮಾನ ಕಣಗೆ ಬಿಡ್ತೀನಿ ನಾನು. ಪೈಖಾನೆ ಬಾಗಿಲು ಸತಿಗೆ ಹಾಕಿ ಓಡ್ಕೊಂಡು ಸೀಟಿಗೆ ಕುಂತೆ ನಾನು. ಬಾಜು ಪ್ರಾಣೇಶ್ವರ ಕುಂತಿದ್ರು. ಏನಾಯ್ತು ಮಾಮನೆ ಅಂದ್ರೆ ಮೂರು ತಾಸು ತನಕ ಮಾತಾಡ್ಸ್ಬೇಡ್ರ ಅಂದೆ ನಾನು. ನನಗೇನು ಅನ್ಸಿಕೆ ಆ ವಿಮಾನಕ್ಕೆ ಏನಾದ್ರು ನನ್ನ ಮೇಲೆ ಬರ್ತಂತ ಅನ್ಸಿತ್ರಿ. ನಾನೆಲ್ಲಿ ಕೊಡ್ಸೋಕ್ ಹೋಗ್ಲಿ, ನಾವೇನು ಮಾಡ್ಸೋಕ್ ಹೋಗ್ಲಿ, ಬಡಿಸ್ಕೊಳ ಮಗ ನಾನು. ಅಷ್ಟೊತ್ತಿಗೆ ಏನಾಯ್ತು, ಒಬ್ಬ ದೋತ್ರ ಉಟ್ಕೊಂಡ ಮನುಷ್ಯ ಪೈಖಾನೆಗೆ ಹೋದ್ರೆ ಅದ ಪೈಖಾನೆ. ನಾನು ಅನ್ಕೊಂಡೆ ಅವನು ಶಾಣೆವನೇ ಇಷ್ಟು ಎತ್ತರಲಾಡಿ ನಾನು ಎತ್ತಂದೇನಪ್ಪ ಅಂತ ಅನ್ಕೊಂಡು ಆತನಿಂದ ಫಾಲೋ ಮಾಡಿದೆ ಪೈಖಾನೆ ತನಕ. ಆತ ಒಳಗೆ ಹೋದ ತಕ್ಷಣ ಬಾಗಿಲು ಒತ್ತಿ ನೋಡಿದೆ, ದೈವಿಕ ಚಿಲುಕ ಹಾಕೊಂಡ್ರೆ ಆತನ ಮುಂದೆ ನಂದೇ ಏನಲ್ಲ ಬಿಡಲಿ, ನಾನೇ ದೊಡ್ಡ ಸ್ವಾಮಗ ಅಂತ ಅನ್ಕೊಂಡೆ ನಾನು. ಆತ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಅಲ್ಲಿ ತೊಳ್ಕೊಳಕ್ ನೀರೇ ಇಲ್ಲ, ಟಿಶ್ಯೂ ಪೇಪರ್ ಸುತ್ತಿಟ್ಟಿರ್ತಾರೆ. ಅದೇನ್ ಮಾಡಿ ನಾ ದೋತ್ರ ಚಿಂಗುಡಿಗೆ ಲಾಸ್ಟಿಗೆ ಶಿಕ್ಷೆ ಮುಂದಾಗ ಅದು ಸೇರ್ ಶಿಕ್ಷೆ ಬಿಟ್ಟ, ಶಿಕ್ಷೆ ಹೊರ ಬಂದ್ಬಿಟ್ಟ. ಅದು ಸುಳ್ಳಿತ್ತಲ್ಲ, ಉಳಿಕೊಂತ ಉಳಿಕೊಂತ ಬರಕತ್ತದ. ಗಗನ ಸಖಿ ಹಿಂದೆ ಸುತ್ಕೊಂಡ್ ಬರಕತ್ಲಕ್ಕಿ.
ಹಿಂದಿನಿಂದ ಆಕಿ ಸುದ್ದಿಗೆ ಬರಕತ್ತಾಳ. ಈ ಯಜಮಾನ ಮನುಷ್ಯ ಏ ನಡೆ ಮನೆ ಕಡೆ ಹಿಂದಿಂದ ಬರುವಾಗ ನಾನು ಹೇಳ್ತೇನೆ ಅನುಮಾನ ಅನುಮಾನ ಪಡ್ತಾಳ ಅಂತಾನ ಆಕಿಗೆ ವಯಸ್ಸಾಗೈತಿ ಈ ಯಜಮಾನಗ. ಏ ನಿನ್ನೇನು ಏನು ಅನುಮಾನ ಪಡ್ತಾರೋ ಅಜ್ಜ ಹಿಂಗಾಗ್ಯದ ನೋಡತ್ತಂದಾಗ ಹೌದಂತಂದು ಅರ್ಧ ಕೊಟ್ಟ ಮತ್ತೆ ವಾಪಸ್ ತೊಗೊಂಡೋದಕ್ಕೆ. ಇವೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ ಬಂಧುಗಳೇ, ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ಕೆಲವೊಂದು ಅನುಭವ ಆಗ್ಯಾವ. ಅನುಭವ ಬಹಳ ದೊಡ್ಡದು ಮನುಷ್ಯನಿಗೆ. ಈ ಶೌಚಾಲಯ ಶೌಚಾಲಯದ ಬಗ್ಗೆನೇ ವಿಜಯಪುರ ಡಿಸ್ಟಿಕ್ನಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀವಿ ನಾವು. ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಪ್ರತಿಯೊಂದು ಮನೆಗೆ ಶೌಚಾಲಯನ ಕಟ್ಟಿಸಿಕೊಳ್ಳುತ್ತೆ ಬಹಳಷ್ಟು ಕಾರ್ಯಕ್ರಮಗಳು ಕೊಟ್ಟಿದ್ವಿ ಬಂಧುಗಳೇ. ಶೌಚಾಲಯ ಈ ಮನುಷ್ಯನಿಗೆ ಆತ್ಮಶಾಂತಿಗಾಗಿ ದೇವಾಲಯ ಎಷ್ಟು ಮುಖ್ಯನೋ ಒಂದು ಮನುಷ್ಯನ ಆರೋಗ್ಯಕ್ಕಾಗಿ ಶೌಚಾಲಯ ಕೂಡ ಅಷ್ಟೇ ಮುಖ್ಯ ಬಂಧುಗಳೇ. ದಯವಿಟ್ಟು ಪ್ರತಿಯೊಂದು ಮನೆಯಲ್ಲಿ ಶೌಚಾಲಯ ಕಟ್ಟಿಸಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ನಾನು. ಗೌರ್ಮೆಂಟ್ ಕಡೆಯಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯ ಧನ ಕೊಡ್ತಾರಂತ, ದಯವಿಟ್ಟು ಅದನ್ನು ಸದುಪಯೋಗ ಮಾಡಿಕೊಂಡು ಶೌಚಾಲಯ ಕಟ್ಟಿಸ್ಕೊಂಡ್ರೆ ಅಂತ ತಿಳ್ಕೊಂಡ್ರೆ ನಮ್ಮ ಅಕ್ಕ ತಂಗಿಯರು ಹೊರಗಡೆ ಹೋಗುವಂತ ತಪ್ಪದು. ಎಷ್ಟೋ ಸಾವುಗಳು ಹಾವು ಕಚ್ಚೋದ್ರಿಂದ ಆಗ್ಯಾವ. ಯಾಕಂದ್ರೆ ಶೌಚಾಲಯಕ್ಕೆ ಬಹಿರ್ದೆಸೆಗೆ ಹೋದಂಥ ಸಂದರ್ಭದಲ್ಲಿ ಇವೆಲ್ಲ ಘಟನೆಗಳಾಗ್ಯಾವ ಬಂಧುಗಳೇ. ಈ ಮೂಲಕ ನಾನು ವಿನಂತಿ ಮಾಡಿಕೊಂಡು ಏನಂತಂದ್ರೆ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿದರೆ ಆ ತಾಲೂಕಾ ಸಾಹಿತ್ಯ ಪರಿಷತ್ನ ಸಮಸ್ತ ಅಧ್ಯಕ್ಷರಾಗಿರ್ಬೋದು, ಸಮ್ಮೇಳನದ ಅಧ್ಯಕ್ಷರಾಗಿರ್ಬೋದು, ಪ್ರತಿಯೊಬ್ಬರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಇದುವರೆಗೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.